ನಾನು ಮೃತ್ಯುವಿನ ನಂತರದ ಅಂಧಕಾರವನ್ನು ನೋಡಿದೆ. ಯಮರಾಜ ಬಂದು ನನ್ನನ್ನು ಕರೆದುಕೊಂಡು ಹೋಗಿದ್ದ. ಆದರೆ ನನ್ನ ಸಂತೋಷಿ ಮಾತ ನನ್ನನ್ನು ಬದುಕಿಸಿ ನನಗೆ ಹೊಸ ಜೀವನವನ್ನು ಕೊಟ್ಟಳು. ಸ್ಮಶಾನದಲ್ಲಿ ಮಲಗಿಸಿದ್ದ ಸುಮಿತ್ರಾ ಎನ್ನುವ ಹೆಂಗಸೊಬ್ಬಳ ಮೃತದೇಹ ಏಕಾಏಕಿಯಾಗಿ ಜೀವ ಪಡೆದುಕೊಂಡಿತ್ತು. ಆತುರಾತುರವಾಗಿ ಎದ್ದು ಕುಳಿತಿತ್ತು. ಸುತ್ತಲೂ ನೆರೆದಿದ್ದ ಜನ ಒಂದು ಕ್ಷಣ ದಿಗ್ಭ್ರಾಂತರಾದರು. ಮೂಲೆಯಲ್ಲಿ ಅಳುತ್ತಾ ಕುಳಿತಿದ್ದ ಆಕೆಯ ಗಂಡ ಓಡೋಡಿ ಬಂದು ಸುಮಿತ್ರಾ ಎನ್ನುತ್ತಾ ಆಕೆಯನ್ನು ತಬ್ಬಿಕೊಳ್ಳಲು ಯತ್ನಿಸಿದ. ಆದರೆ ಆತನನ್ನು ದೂರಕ್ಕೆ ತಳ್ಳುತ್ತಾ ಆಕೆ, ಯಾರು ಸುಮಿತ್ರಾ? ನಾನು ಸುಮಿತ್ರಾ ಅಲ್ಲ, ನಾನು ಶಿವಾ ತ್ರಿಪಾಠಿ ಎಂದು ಹೇಳಿದಳು. reincarnation ಅಂದರೆ ಪುನರ್ಜನ್ಮ. ಅಂದರೆ ಒಂದು ಆತ್ಮ ತನ್ನ ಮರಣಾನಂತರ ಇನ್ನೊಂದು ಜನ್ಮವನ್ನು ಎತ್ತಿ ಬರುವುದು. ಆದರೆ ಸುಮಿತ್ರಾಳ ಈ ಕೇಸ್ reincarnation ಹಿಸ್ಟರಿಯಲ್ಲಿಯೇ ಒಂದು ವಿಚಿತ್ರವಾದ ಕೇಸ್ ಎಂದು ದಾಖಲಾಗಿದೆ. ಈ ಕತೆ ಶುರುವಾಗುವುದು ಉತ್ತರ ಪ್ರದೇಶದ ಶರೀಫ್ಪುರ ಎಂಬ ಒಂದು ಹಳ್ಳಿಯಿಂದ. ಸುಮಿತ್ರಾ ಎನ್ನುವ ಗೃಹಿಣಿ ಆ ಹಳ್ಳಿಯಲ್ಲಿ ವಾಸವಾಗಿದ್ದಳು. 3 ದಿನಗಳ ನಂತರ ನಾನು ಸಾಯುತ್ತೇನೆ. 1985ರ ಒಂದು ದಿನ ಬೆಳಿಗ್ಗೆ ಸುಮಿತ್ರಾ ಎನ್ನುವ ಗೃಹಿಣಿ ಇಂತಹ ಒಂದು ಮಾತನ್ನು ಆಡುತ್ತಾಳೆ. ಇದನ್ನು ಕೇಳಿಸಿಕೊಂಡ ಆಕೆಯ ಗಂಡ ಒಂದು ಕ್ಷಣ ದಿಗ್ಭ್ರಮೆಗೊಳ್ಳುತ್ತಾನೆ. ಸುಮಿತ್ರಾ ಎಂಥ ಮಾತುಗಳನ್ನು ಆಡುತ್ತಿದ್ದಾಳೆ? ಅಷ್ಟಕ್ಕೂ ಇಂತಹ ಮಾತುಗಳನ್ನು ಆಕೆ ಯಾಕಾಗಿ ಆಡುತ್ತಿದ್ದಾಳೆ ಎಂದು ಆತ ಗೊಂದಲಕ್ಕೀಡಾದ. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ಸುಮಿತ್ರಾಳ ದುಃಖ ಮದುವೆಯಾದ ನಂತರ ಕೂಡ ಅವಳನ್ನು ಕಾಡುತ್ತಿತ್ತು. ಆಕೆಯ ಗಂಡ ಜಗದೀಶ ಪಕ್ಕದ ಪಟ್ಟಣದಲ್ಲಿ ವ್ಯವಹಾರ ನಡೆಸುತ್ತಿದ್ದ. ಇದರಿಂದ ಆತ ದಿನವಿಡೀ ಪಟ್ಟಣದಲ್ಲಿಯೇ ಕಳೆಯುತ್ತಾ ಇದ್ದ. ಮನೆಯಲ್ಲಿ ಒಂಟಿತನ ಸುಮಿತ್ರಾಳನ್ನು ಕಾಡುತ್ತಿತ್ತು. ಆದರೆ ಯಾವಾಗ ಮದುವೆಯಾಗಿ 3 ವರ್ಷಗಳ ನಂತರ ಒಂದು ಮಗುವಿಗೆ ಆಕೆ ಜನ್ಮ ಕೊಟ್ಟಳು, ಆ ನಂತರ ಆಕೆಯ ಎಲ್ಲ ದುಃಖಗಳು ಮಾಯವಾದವು. ಆದರೆ ಈ ಸಂತೋಷ ಹೆಚ್ಚು ದಿನಗಳ ಕಾಲ ಉಳಿಯಲಿಲ್ಲ. ಕೆಲವು ಸಮಯದ ನಂತರ ಆಕೆಯ ದೇಹದಲ್ಲಿ ವಿಪರೀತ ಬದಲಾವಣೆಗಳು ಕಾಣಿಸಿಕೊಳ್ಳತೊಡಗಿದವು. ಇದ್ದಕ್ಕಿದ್ದಂತೆಯೇ ದೇಹ ಸೊಟ್ಟಗಾಗುವುದು, ಕೈಕಾಲುಗಳು ವಕ್ರವಕ್ರವಾಗುವುದು, ಬಾಯಿಯಿಂದ ವಿಚಿತ್ರವಾದ ಮಾತುಗಳು ಕೂಗುಗಳು ಕೇಳುಬರುವುದು ಎಲ್ಲವೂ ಪ್ರಾರಂಭವಾಗತೊಡಗಿತು. ಮನೆಯವರು ಇವಳಿಗೆ ದೆವ್ವ ಮೆಟ್ಟಿಕೊಂಡಿದೆ ಎಂದೇ ಮಾತನಾಡಿಕೊಳ್ಳಲಾರಂಭಿಸಿದರು. 1985 ಜುಲೈಯಲ್ಲಿ ಆಕೆಗೆ ವಿಪರೀತ ಜ್ವರ ಬಂತು. ಈ ಜ್ವರ ಬರುವ 3 ದಿನಗಳ ಮೊದಲೇ ಆಕೆ ಇಂತಹದೊಂದು ಭವಿಷ್ಯವಾಣಿಯನ್ನು ನುಡಿದಿದ್ದಳು. ಮನೆಯವರು ಈಕೆ ಏನೋ ಬಡಬಡಿಸುತ್ತಿದ್ದಾಳೆ ಎಂದೇ ಅಂದುಕೊಂಡರು. ಯಾಕೆಂದರೆ ಇತ್ತೀಚೆಗೆ ಆಕೆಯ ಇಂತಹ ಬಡಬಡಿಕೆಗಳು ತುಂಬ ಜಾಸ್ತಿಯಾಗಿದ್ದವು. ಆದರೆ ಈ ಬಾರಿ ಹೇಳಿದಂತೆ 3 ದಿನಗಳ ನಂತರ ಆಕೆ ಜ್ವರದ ಮತ್ತಿನಲ್ಲಿಯೇ ಪ್ರಾಣ ಬಿಟ್ಟಿದ್ದಳು. ಆಕೆಯ ಮನೆಯವರು ಆಕೆಯ ಅಂತಿಮ ಸಂಸ್ಕಾರದ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಹೊತ್ತಿನಲ್ಲಿಯೇ ಸ್ಮಶಾನದಲ್ಲಿ ಮಲಗಿದ್ದ ಸುಮಿತ್ರ ದಿಗ್ಗನೆ ಎದ್ದು ಕುಳಿತಿದ್ದಳು. ಆದರೆ ಈ ಬಾರಿ ಸುಮಿತ್ರ ಆಗಿ ಅಲ್ಲ, ಶಿವಾ ತ್ರಿಪಾಠಿಯಾಗಿ. ಎಲ್ಲಿಯವರೆಗೆ ಅಂದರೆ ಆಕೆ ತನ್ನ ಮನೆಯವರನ್ನು ಗುರುತಿಸಲೇ ಇಲ್ಲ, ಗಂಡನನ್ನು ಗುರುತಿಸಲಿಲ್ಲ, ಕೊನೆಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಮಗುವನ್ನು ಕೂಡ ಗುರುತಿಸಲಿಲ್ಲ. ಬಾಯಿಯಲ್ಲಿ ಒಂದೇ ಮಾತು ಬಡಬಡಿಸುತ್ತಿದ್ದಳು, ನಾನು ಶಿವಾ ತ್ರಿಪಾಠಿ, ನನಗೆ ನನ್ನ ಮಕ್ಕಳಾದ ರಿಂಕು ಮತ್ತು ಟಿಂಕುವಿನ ಬಳಿಗೆ ಹೋಗಬೇಕು ಎಂದೇ ಮಾತನಾಡಿಕೊಳ್ಳುತ್ತಿದ್ದಳು.
ಈಕೆಯ ಮಾತುಗಳನ್ನು ಕಂಡು ಮನೆಯವರು ಗೊಂದಲಕ್ಕೀಡಾದರು. ಸುಮಿತ್ರಾಳ ಈ ವರ್ತನೆ ಆಕೆಯ ಮನೆಯವರಲ್ಲಿ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿತ್ತು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಎಂಬಂತೆ ಒಂದು ದಿನ ಸುಮಿತ್ರಾಳ ಮನೆಯ ಬಾಗಿಲಲ್ಲಿ ಒಬ್ಬ ಅಜ್ಞಾತ ವ್ಯಕ್ತಿ ನಿಂತಿದ್ದ. ಈ ಮನೆಯಿಂದ ನನಗೆ ಒಂದು ಪತ್ರ ಬಂದಿತ್ತು ಎಂದು ಆತ ಹೇಳಿದ. ಅಂದರೆ ಯಾವಾಗ ಸುಮಿತ್ರ ಶಿವ ತ್ರಿಪಾಠಿಯಾಗಿ ಬದಲಾಗಿದ್ದಳು ಅಂದಿನಿಂದ ಆಕೆಯಲ್ಲಿ ವಿಚಿತ್ರ ವರ್ತನೆಗಳು ಕಂಡುಬರತೊಡಗಿದ್ದವು. ವಿದ್ಯಾಭ್ಯಾಸವನ್ನೇ ಕಂಡಿರದಿದ್ದ ಸುಮಿತ್ರ ಇದ್ದಕ್ಕಿದ್ದಂತೆ ಓದಲು ಬರೆಯಲು ತೊಡಗಿದ್ದಳು. ಆಕೆ ಅನೇಕ ಪತ್ರಗಳನ್ನು ಬರೆದು ಗಂಡ ಜಗದೀಶನಲ್ಲಿ ಪೋಸ್ಟ್ ಮಾಡುವಂತೆ ಕೇಳಿಕೊಂಡಿದ್ದಳು. ಬಾಗಿಲಿನಲ್ಲಿ ನಿಂತಿದ್ದ ಆ ಅಜ್ಞಾತ ವ್ಯಕ್ತಿ, ನಾನು ರಾಮ್ಸಿಯಾ ತ್ರಿಪಾಠಿ, ದಿಬ್ಯಾಪುರದಿಂದ ಬಂದಿದ್ದೇನೆ ಎಂದು ಜಗದೀಶನ ಪ್ರಶ್ನೆಗೆ ಉತ್ತರ ನೀಡಿದ್ದ. ರಾಮ್ಸಿಯಾ ತ್ರಿಪಾಠಿಯ ಈ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಅಡುಗೆ ಮನೆಯಲ್ಲಿದ್ದ ಸುಮಿತ್ರ ತಕ್ಷಣ ಓಡಿ ಬಂದಳು. ರಾಮ್ಸಿಯಾ ತ್ರಿಪಾಠಿಯನ್ನೇ ಒಂದು ಕ್ಷಣ ದಿಟ್ಟಿಸಿ ನೋಡಿದಳು. ಆಕೆಯ ಕಣ್ಣುಗಳು ತೇವಗೊಂಡವು. ತಕ್ಷಣ ಓಡಿ ಬಂದು ಆಕೆ ರಾಮ್ಸಿಯಾ ತ್ರಿಪಾಠಿಯನ್ನು ತಬ್ಬಿಕೊಂಡಳು. ಒಂದು ಕ್ಷಣ ತಬ್ಬಿಬ್ಬಾದ ಆ ರಾಮ್ಸಿಯಾ ತ್ರಿಪಾಠಿ, ಯಾರು ನೀನು? ನನ್ನನ್ನು ಯಾಕೆ ತಬ್ಬಿಕೊಳ್ಳುತ್ತಾ ಇದ್ದೀಯಾ? ನನಗೆ ನಿನ್ನ ಪರಿಚಯವೇ ಇಲ್ಲವಲ್ಲ ಎಂದು ಹೇಳಿದ. ಆ ವ್ಯಕ್ತಿಯ ಜೊತೆಗೆ ಜಗದೀಶ್ ಕೂಡ ತಬ್ಬಿಬ್ಬಾಗಿದ್ದ. ಆಗ ಸುಮಿತ್ರ, ಅಪ್ಪ, ನಾನು ನಿಮ್ಮ ಮಗಳು, ನಿಮ್ಮ ಮಗಳು ಶಿವ ತ್ರಿಪಾಠಿ ಎಂದು ಉತ್ತರಿಸಿದಳು ಮತ್ತು ಇನ್ನೂ ಜೋರಾಗಿ ತಬ್ಬಿಕೊಳ್ಳುತ್ತಾ ಗೋಳೋ ಎಂದು ಅಳತೊಡಗಿದಳು. ಇದನ್ನು ಕಂಡು ಆ ವ್ಯಕ್ತಿ ದಂಗಾಗಿ ಹೋಗಿದ್ದ. ಸುಮಿತ್ರಾಳೇನೋ ತನ್ನನ್ನು ತಾನು ಶಿವ ತ್ರಿಪಾಠಿ ಎಂದು ಹೇಳಿಕೊಳ್ಳುತ್ತಾಳೆ, ಆದರೆ ಹೇಗೆ ಒಪ್ಪಿಕೊಳ್ಳುವುದು? ತಕ್ಷಣ ರಾಮ್ಸಿಯಾ ತ್ರಿಪಾಠಿಯವರು ತನ್ನ ಕೈಯಲ್ಲಿದ್ದ ಪುಸ್ತಕ ತೆರೆದರು. ಅದು ಪುಸ್ತಕವಾಗಿರಲಿಲ್ಲ, ಒಂದು ಫೋಟೋ ಆಲ್ಬಮ್ ಆಗಿತ್ತು. ಆ ಫೋಟೋ ಆಲ್ಬಮಲ್ಲಿ ರಾಮ್ಸಿಯಾ ತ್ರಿಪಾಠಿಯವರ ಪರಿವಾರದವರ ಎಲ್ಲ ಫೋಟೋಗಳಿದ್ದವು. ಆ ಪುಸ್ತಕವನ್ನು ಬಿಡಿಸಿದ ತಕ್ಷಣ ಸುಮಿತ್ರ ಆ ಫೋಟೋದಲ್ಲಿದ್ದ ಎಲ್ಲರ ಹೆಸರುಗಳನ್ನು ಹೇಳತೊಡಗಿದಳು. ಕೊನೆಗೆ ಗುರುತಿಸುತ್ತಾ ಗುರುತಿಸುತ್ತಾ ಒಂದು ಫೋಟೋದ ಹತ್ತಿರ ನಿಂತು ಜೋರಾಗಿ ಅಳುತ್ತಾ ಹೇಳಿದಳು, ಇವಳೇ ಇವಳೇ ನನ್ನನ್ನು ಕೊಂದವಳು, ಇವಳೇ ನನ್ನನ್ನು ಕಲ್ಲಿನಿಂದ ಜಜ್ಜಿ ಜಜ್ಜಿ ಸಾಯಿಸಿದ್ದಾಳೆ ಎಂದು ಹೇಳುತ್ತಾ ಅಳತೊಡಗಿದಳು. ರಾಮ್ಸಿಯಾ ತ್ರಿಪಾಠಿಯವರು ಒಂದು ಕ್ಷಣ ದಂಗಾಗಿ ಹೋದರು. ಆ ಫೋಟೋ ಶಿವಾಳ ನಾದಿನಿಯದಾಗಿತ್ತು. ರಾಮ್ಸಿಯಾ ತ್ರಿಪಾಠಿಯವರಿಗೆ ಖಾತ್ರಿಯಾಗಿ ಹೋಗಿತ್ತು, ಇವಳು ತನ್ನ ಮಗಳು ಶಿವ ಎಂದು. ಇಬ್ಬರು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದರು. ಆದರೆ ಜಗದೀಶನ ಮನೆಯವರಿಗೆ ಯಾವುದೂ ಅರ್ಥವಾಗಲಿಲ್ಲ. ಯಾರು ಈ ಶಿವ ತ್ರಿಪಾಠಿ? ಸುಮಿತ್ರ ಆಕೆಯ ಪುನರ್ಜನ್ಮವೇ? ಇಷ್ಟು ಸಮಯದ ನಂತರ ಸುಮಿತ್ರಾಳಿಗೆ ತನ್ನ ಪೂರ್ವಜನ್ಮದ ಸ್ಮರಣೆ ಬಂತೆ? ಅವರಿಗೆ ಎಲ್ಲವೂ ಗೊಂದಲಮಯವಾಗಿತ್ತು. 1962 ಫೆಬ್ರವರಿ ರಾಮ್ಸಿಯಾ ತ್ರಿಪಾಠಿಯವರ ಮನೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮವಾಗಿತ್ತು. ರಾಮ್ಸಿಯಾ ತ್ರಿಪಾಠಿಯವರು ಆ ಮಗುವಿಗೆ ಶಿವ ಎಂದು ಹೆಸರಿಟ್ಟಿದ್ದರು. ಶಿವಾಳ ಬಾಲ್ಯ ದಿಬ್ಯಾಪುರಿನಲ್ಲಿಯೇ ಕಳೆದು ಹೋಯಿತು. ನಂತರ ಆಕೆ ತನ್ನ ವಿದ್ಯಾಭ್ಯಾಸವನ್ನು ಕೂಡ ದಿಬ್ಯಾಪುರದಲ್ಲಿಯೇ ಮುಗಿಸಿ, ಗ್ರ್ಯಾಜುಯೇಷನ್ ಮುಗಿಸಿ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆಯಾಗಿ ಗಂಡನ ಮನೆಗೆ ಹೋದಳು. ಅಲ್ಲಿ ರಿಂಕು ಮತ್ತು ಟಿಂಕು ಎಂಬ ಇಬ್ಬರು ಮಕ್ಕಳಿಗೆ ಜನ್ಮ ಕೂಡ ಕೊಟ್ಟಳು. ಆದರೆ ಮದುವೆಯಾಗಿ ಕೆಲವು ದಿವಸಗಳಲ್ಲಿಯೇ ಗಂಡನ ಮನೆಯಲ್ಲಿ ವರದಕ್ಷಿಣೆಯ ಕಿರುಕುಳ ಪ್ರಾರಂಭವಾಗಿತ್ತು.
ಎಲ್ಲಿಯವರೆಗೆ ಎಂದರೆ, ಗಂಡನ ಮನೆಯವರು ಶಿವ ತ್ರಿಪಾಠಿಯನ್ನು ಆಕೆಯ ಮಕ್ಕಳ ಎದುರೇ ಹೊಡೆಯತೊಡಗಿದ್ದರು. ಆದರೆ ಶಿವ ತ್ರಿಪಾಠಿ ತನ್ನ ಮಕ್ಕಳಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡಿದ್ದಳು. ಮೇ 18, 1985ರ ಬೆಳಿಗ್ಗೆ ಶಿವ ತ್ರಿಪಾಠಿಯ ಶವ ಪಕ್ಕದ ರೈಲ್ವೆ ಟ್ರ್ಯಾಕ್ನಲ್ಲಿ ಬಿದ್ದುಕೊಂಡಿತ್ತು. ಶಿವಾಳ ಗಂಡನ ಮನೆಯವರು ಅದೊಂದು ಸುಸೈಡ್ ಪ್ರಕರಣ ಎಂದು ಬಿಂಬಿಸತೊಡಗಿದರು. ಆದರೆ ಶಿವಾಳ ತಲೆಗೆ ಮಾರಣಾಂತಿಕ ಗಾಯವಾಗಿದ್ದನ್ನು ಡಾಕ್ಟರ್ ಕೂಡ ಬಹಿರಂಗಪಡಿಸಲೇ ಇಲ್ಲ. ಮಾತ್ರವಲ್ಲ, ಆ ದಿನ ಬೆಳಿಗ್ಗೆ ಅನೇಕರು ಶಿವಾಳ ಜೊತೆಗೆ ಆಕೆಯ ಅತ್ತೆ ಹಾಗೂ ನಾದಿನಿಯನ್ನು ರೈಲ್ವೆ ಟ್ರ್ಯಾಕ್ನ ಪಕ್ಕದಲ್ಲಿ ಕಂಡಿದ್ದರು. ಆದರೆ ಸ್ಥಳೀಯರ ಯಾವುದೇ ಹೇಳಿಕೆಗಳನ್ನು ದಾಖಲಿಸಿಕೊಳ್ಳದೆ ಶಿವಾಳ ಮನೆಯವರ ಹೇಳಿಕೆಯೊಂದನ್ನೇ ಆಧಾರವಾಗಿಟ್ಟುಕೊಂಡು ಪೊಲೀಸರು ಈ ಕೇಸನ್ನು ಮುಚ್ಚಿಹಾಕಿದ್ದರು. ಇದರ ಜೊತೆಗೆ ಶಿವಾಳ ಪ್ರಕರಣದ ಅಸಲಿ ಸತ್ಯಾಸತ್ಯತೆಯು ಕೂಡ ಮುಚ್ಚಿಹೋಯಿತು. ಸುಮಿತ್ರಾಳ ಹೇಳಿಕೆಯನ್ನೇ ಆಧಾರವಾಗಿಟ್ಟುಕೊಂಡು ರಾಮ್ಸಿಯಾ ತ್ರಿಪಾಠಿಯವರು ಶಿವಾಳ ಕೇಸನ್ನು ರೀಓಪನ್ ಮಾಡುವ ಪ್ರಯತ್ನ ಮಾಡಿದರು. ಆದರೆ ಈ ಕೇಸನ್ನು ರೀಓಪನ್ ಮಾಡಲು ಪೊಲೀಸರು ಒಪ್ಪಿಕೊಳ್ಳಲೇ ಇಲ್ಲ. ಸುಮಿತ್ರಾಳ ಈ ವಿಸ್ಮಯಕರ ಕಥೆ ಮಾಧ್ಯಮಗಳಲ್ಲಿ ಪ್ರಸಾರವಾಗತೊಡಗಿತು. ಈ ಕಥೆಯನ್ನು ಕಂಡ ದೇಶವೇ ಒಂದು ಕ್ಷಣ ದಿಗ್ಭ್ರಮೆಗೊಳಗಾಯಿತು. ಆದರೆ ಈ ಕೇಸ್ ಒಂದು ವಿಚಿತ್ರ ಗೊಂದಲವನ್ನು ಕೂಡ ಉಂಟು ಮಾಡಿತ್ತು. ಅದೇನೆಂದರೆ ಸುಮಿತ್ರಾಳ ವಯಸ್ಸು. ಶಿವ ಹುಟ್ಟಿದ್ದು 1962ರಲ್ಲಿ, ಸುಮಿತ್ರಾ ಹುಟ್ಟಿದ್ದು 1966ರಲ್ಲಿ. ಅಂದರೆ ಶಿವ ಮರಣವಾಗುವ ಹೊತ್ತಿಗೆ ಸುಮಿತ್ರಾ ಜೀವಂತವಾಗಿದ್ದಳು. ಹಾಗಾದರೆ ಈ ಕೇಸ್ ಶಿವಾಳ ಪುನರ್ಜನ್ಮ ಹೇಗಾಗುತ್ತದೆ? ಇದೇ ಚರ್ಚೆ ಮಾಧ್ಯಮಗಳಲ್ಲಿ ನಡೆಯತೊಡಗಿತು. ಹಲವರು ಹಲವು ಸಿದ್ಧಾಂತಗಳನ್ನು ಮುಂದಿಟ್ಟರು. ಕೆಲವರು ಇದು ದೆವ್ವದ ಕಾಟ ಎಂದರು, ಕೆಲವರು ಇದು ಮೆಂಟಲ್ ಡಿಸಾರ್ಡರ್ ಎಂದರು, ಕೆಲವರು ಇದು ಸುಮಿತ್ರಾಳ ಕುಟುಂಬದ ಫ್ರಾಡ್ ಎಂದೇ ಬಿಂಬಿಸುವ ಪ್ರಯತ್ನ ಮಾಡಿದರು. ಸುಮಿತ್ರಾಳ ವಯಸ್ಸಿನ ಒಂದೇ ಒಂದು ಕಾರಣ ಈ ಕಥೆಗಳಿಗೆ ಅನೇಕ ತಿರುವುಗಳನ್ನು ಕಂಡುಕೊಂಡಿತ್ತು. ಇದು ನಿಜವಾಗಿಯೂ ಪುನರ್ಜನ್ಮವೇ ಅಥವಾ ಇನ್ನೇನಾದರೂ? 1986ರಲ್ಲಿ ಪ್ರಸಿದ್ಧ reincarnation ರಿಸರ್ಚರ್ ಇಯಾನ್ ಸ್ಟೀವನ್ಸನ್ ಅವರು ಈ ಕೇಸ್ನ ಇನ್ವೆಸ್ಟಿಗೇಷನ್ಗೆ ಇಳಿದರು. ಅವರು ಸುಮಿತ್ರಾಳ ಸುಮಾರು 19 ಹೇಳಿಕೆಗಳನ್ನು ದಾಖಲು ಮಾಡಿಕೊಂಡರು. ಅದೇ ರೀತಿ ಸುಮಿತ್ರಾಳ ಹಾಗೂ ಶಿವಾಳ ಮನೆಯವರ ಅನೇಕ ಇಂಟರ್ವ್ಯೂಗಳನ್ನು ನಡೆಸಿಕೊಂಡರು. ಸುಮಿತ್ರಾಳ ಹೇಳಿಕೆಯಂತೆ ಆಕೆ ಶಿವಾಳ ಬಾಲ್ಯದ ಹೆಸರನ್ನು ಮಾತ್ರವಲ್ಲ, ಶಿವಾಳ ಕುಟುಂಬದ ಎಲ್ಲ ಸದಸ್ಯರುಗಳ ಹುಟ್ಟುಹಬ್ಬದ ದಿನಾಂಕವನ್ನು ಕೂಡ ಕರಾರುವಕ್ಕಾಗಿ ಹೇಳಿಕೊಳ್ಳುತ್ತಿದ್ದಳು. ಎಲ್ಲಿಯವರೆಗೆ ಎಂದರೆ, ಶಿವಾಳ ಅತ್ತೆಯ ಮನೆಯಲ್ಲಿದ್ದ ಬೀರುವಿನಲ್ಲಿ ಇಟ್ಟಿದ್ದ ಶಿವಾಳ ಅತ್ಯಂತ ಪ್ರೀತಿಯ ಹಳದಿ ಬಣ್ಣದ ಸೀರೆಯನ್ನು ಕೂಡ ಕರಾರುವಕ್ಕಾಗಿ ಇಂತಹದೇ ಜಾಗದಲ್ಲಿ ಇಟ್ಟಿದ್ದೇನೆ ಎಂದು ಹೇಳತೊಡಗಿದಳು. ಇಯಾನ್ ಸ್ಟೀವನ್ಸನ್ ಅವರು ತನ್ನ ಇನ್ವೆಸ್ಟಿಗೇಷನ್ನಲ್ಲಿ ಒಂದು ಮಾತನ್ನು ಅತ್ಯಂತ ಕರಾರುವಕ್ಕಾಗಿ ಸಾಬೀತುಪಡಿಸಿದ್ದರು. ಅದೇನೆಂದರೆ, ಈ ಪ್ರಕರಣಕ್ಕೆ ಮೊದಲು ಸುಮಿತ್ರಾ ಹಾಗೂ ಶಿವಾಲ ಕುಟುಂಬದ ಮಧ್ಯೆ ಯಾವುದೇ ಪರಿಚಯವಾಗಲಿ ಸಂಬಂಧವಾಗಲಿ ಇರಲಿಲ್ಲ. ಆದ್ದರಿಂದ ಇದು ಶಿವಾಳ ಮರುಜನ್ಮವೇ ಎಂದು ಸ್ಟೀವನ್ಸನ್ ಅವರು ತೀರ್ಮಾನಿಸಿದ್ದರು.
ಆದರೆ ಒಂದು ಪ್ರಶ್ನೆಗೆ ಉತ್ತರ ಸಿಗಲೇ ಇಲ್ಲ. ಅದೇನೆಂದರೆ, ಶಿವಾಳ ಮರುಹುಟ್ಟು ಒಂದು ಹೊಸ ಮಗುವಿನ ಮೂಲಕ ಆಗದೆ ಒಂದು ಸತ್ತು ಬದುಕಿದ ದೇಹದ ಮೂಲಕ ಹೇಗಾಯಿತು? ಈ ಪ್ರಶ್ನೆಗೆ ಉತ್ತರ ಪ್ರಸಿದ್ಧ reincarnation ರಿಸರ್ಚರ್ ಜೇಮ್ಸ್ ಮೆಟ್ಲಾಕ್ ಅವರ ಒಂದು ಸಿದ್ಧಾಂತದ ಪ್ರಕಾರ ಸಿಗುತ್ತದೆ. ಆ ಸಿದ್ಧಾಂತ ಏನೆಂದರೆ ರಿಪ್ಲೇಸ್ಮೆಂಟ್ reincarnation theory. ಕೆಲವರು ಇದನ್ನು ದೆವ್ವ ಮೆಟ್ಟಿಕೊಳ್ಳುವುದು, ಪ್ರೇತಬಾಧೆ ಎಂದೆಲ್ಲ ಹೇಳುತ್ತಾರೆ. ಆದರೆ ದೆವ್ವ ಮೆಟ್ಟಿಕೊಳ್ಳುವುದಕ್ಕೂ ಪ್ರೇತಬಾಧೆಗೂ ರಿಪ್ಲೇಸ್ಮೆಂಟ್ ರೀಇನ್ಕಾರ್ನೇಷನ್ಗೂ ತುಂಬ ವ್ಯತ್ಯಾಸವಿದೆ. ಪ್ರೇತದ ಬಾಧೆ ಎಂದರೆ ಒಂದು ಆತ್ಮ ಇನ್ನೊಂದು ದೇಹದ ಒಳಗೆ ಹೊಕ್ಕು ಅಲ್ಲಿ ಸ್ವಲ್ಪ ಹೊತ್ತು ತನ್ನ ಪ್ರಾಬಲ್ಯವನ್ನು ಮೆರೆದು ಆ ನಂತರ ಆ ದೇಹವನ್ನು ಬಿಟ್ಟು ಹೊರ ಹೋಗುತ್ತದೆ. ಆಗ ಆ ವ್ಯಕ್ತಿಯ ಮೊದಲಿದ್ದ ಆತ್ಮ ಆ ದೇಹದೊಳಗೆ ಮತ್ತೆ ಎಚ್ಚರವಾಗಿಕೊಳ್ಳುತ್ತದೆ. ಆದರೆ ರಿಪ್ಲೇಸ್ಮೆಂಟ್ ರೀಇನ್ಕಾರ್ನೇಷನ್ನಲ್ಲಿ ಒಬ್ಬ ವ್ಯಕ್ತಿಯ ಮೊದಲಿದ್ದ ಆತ್ಮ ಆ ದೇಹದಿಂದ ಹೊರಗೆ ಹೋಗಿ ಮರುಹುಟ್ಟು ಪಡೆಯುವ ಆತ್ಮ ಆ ಪ್ಲೇಸನ್ನು ರಿಪ್ಲೇಸ್ಮೆಂಟ್ ಮಾಡುತ್ತದೆ. ರಿಪ್ಲೇಸ್ಮೆಂಟ್ ರೀಇನ್ಕಾರ್ನೇಷನ್ನಲ್ಲಿ ಒಂದು ಆತ್ಮ ಇನ್ನೊಂದು ಆತ್ಮವಾಗಿ ಬದಲಾಗುತ್ತದೆ. ಸುಮಿತ್ರಾ ಕೇಸ್ನಲ್ಲಿಯೂ ನಡೆದದ್ದು ಹೀಗೆಯೇ. ಸುಮಿತ್ರಾ ಸಾಯುವ ಪರಿಸ್ಥಿತಿಯಲ್ಲಿ ಬಿದ್ದುಕೊಂಡಿದ್ದಾಗ ಶಿವಾಳ ಆತ್ಮ ಸುಮಿತ್ರಾಳ ಆತ್ಮವನ್ನು ತಕ್ಷಣ ರಿಪ್ಲೇಸ್ಮೆಂಟ್ ಮಾಡುತ್ತದೆ ಹಾಗೂ ಸುಮಿತ್ರಾ ಶಿವಾಳಾಗಿ ಬದಲಾಗುತ್ತಾಳೆ. ಸ್ಟೀವನ್ಸನ್ ಅವರ ಇನ್ವೆಸ್ಟಿಗೇಷನ್ ಮುಗಿದು ಅವರು ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಸುಮಿತ್ರಾಳ ಕೇಸ್ ಯಾವುದೇ ಪ್ರೇತ ಬಾಧೆಯಾಗಲಿ ಅಥವಾ ಮೆಂಟಲ್ ಡಿಸಾರ್ಡರ್ ಆಗಲಿ ಅಲ್ಲ, ಇದು ಕಡಾಖಂಡಿತವಾಗಿ ಶಿವಾಳ ಮರುಜನ್ಮವೇ ಎಂದು ಸಾಬೀತುಪಡಿಸಿದ್ದರು. ಸುಮಿತ್ರಾಳ ಈ ಕೇಸ್ reincarnation ಹಿಸ್ಟರಿಯಲ್ಲಿಯೇ ಎಷ್ಟೊಂದು ಸಂಚಲನ ಮೂಡಿಸಿತ್ತೆಂದರೆ, ಈ ಕೇಸ್ ಮುಗಿದು 20 ವರ್ಷಗಳ ನಂತರ ಸ್ಟೀವನ್ಸನ್ ಅವರ ಸಹೋದ್ಯೋಗಿ ಆಂಟೋನಿಯಾ ಮಿಲ್ಸ್ ಅವರು ಈ ಕೇಸನ್ನು ಪುನರ್ ಅಧ್ಯಯನ ಮಾಡುತ್ತಾರೆ. ಅವರು ತಮ್ಮ ಅಧ್ಯಯನದ ಕೊನೆಯಲ್ಲಿ ರಿಪೋರ್ಟ್ನಲ್ಲಿ ತಿಳಿಸುತ್ತಾ, ಈ ಕೇಸ್ನ ಫೈಂಡಿಂಗ್ಗಳು ಎಲ್ಲ ಕೇಸ್ನ ಹಾಗೆ ಅಲ್ಲ, ತುಂಬ ಎಕ್ಯುರೇಟ್ ಆಗಿವೆ ಎಂದು ವಿವರಿಸುತ್ತಾರೆ. ಇದು reincarnation ಹಿಸ್ಟರಿಯಲ್ಲಿಯೇ ಒಂದು ಕ್ರೆಡಿಬಲ್ ಕೇಸ್ ಎಂದು ಅವರು ವಿವರಿಸುತ್ತಾರೆ. 1998ರಲ್ಲಿ ಸುಮಿತ್ರಾ ಯಾನೆ ಶಿವ ಅವರು ಮರಣ ಹೊಂದುತ್ತಾರೆ. ರಿಪೋರ್ಟ್ನ ಪ್ರಕಾರ ತನ್ನ ಬದುಕಿನ ಉದ್ದಕ್ಕೂ ಅವರು ಶಿವ ಆಗಿಯೇ ಬದುಕಿದ್ದರು. ತನ್ನ ಶಿವ ಜನ್ಮದ ಎರಡು ಮಕ್ಕಳು ರಿಂಕು ಹಾಗೂ ಟಿಂಕುವಿನ ಜೊತೆಗೆ ತನ್ನ ಮಗು ಹಾಗೂ ತನ್ನ ಗಂಡನೊಂದಿಗೆ ಸುಖವಾಗಿ ಸಂಸಾರ ಮಾಡುತ್ತಾ 13 ವರ್ಷಗಳನ್ನು ಕಳೆದಿದ್ದರು. 1985ರಲ್ಲಿ ಮರಣಿಸುವ ಹೊತ್ತಿಗೆ ಎದ್ದು ಕುಳಿತ ಸುಮಿತ್ರ ತನ್ನನ್ನು ಸಂತೋಷಿ ಮಾತಾ ಕೇವಲ ಕೆಲವು ಸಮಯದ ಮಟ್ಟಿಗೆ ತನ್ನ ಶಿವ ಜೀವನವನ್ನು ಕಳೆಯುವಂತೆ ಕಳುಹಿಸಿಕೊಟ್ಟಿದ್ದಾಳೆ ಎಂದು ಹೇಳಿದ್ದಳು. ಅದರಂತೆಯೇ 13 ವರ್ಷಗಳ ಜೀವನ ನಡೆಸಿ ಸುಮಿತ್ರಾ ಯಾನೆ ಶಿವ ಮತ್ತೆ ಮರಣ ಹೊಂದುತ್ತಾಳೆ. ಅಂದು ಸ್ಮಶಾನದಲ್ಲಿ ಸುಮಿತ್ರಾ ಹೇಳಿದ್ದ ಮಾತು ಮತ್ತು ಈ ಮರಣ ಒಂದಕ್ಕೊಂದು ಸಾಮ್ಯತೆಯನ್ನು ಹೊಂದಿದೆ. ಸ್ನೇಹಿತರೆ, ಈ ಕೇಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿಕೊಳ್ಳಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.